ಯಾರು ಸಹ ನಿಮಗೆ ನೋವು ಕೊಡೋಕ್ಕಾಗಲ್ಲ. ಸಾಂತ್ವನ ಹೇಳಲಿಕ್ಕೆ ಅಶೋಕ್ ಅವರು, ಸುರೇಶ್ ಅವರು, ಜಲ್ವಾದಿ ನಾರಾಯಣ ಸ್ವಾಮಿ ಸರ್ ಎಲ್ಲರೂ ಬಂದಿದ್ದಾರೆ, ಮುನ್ರಾಜ್ ಅವರು. ಏನು ನಿಮ್ಮ ನೋವು ಯಾರು ಇದು ಮಾಡೋಕ್ಕಾಗಲ್ಲ ಸರ್, ಆದರೂ ಒಂದು ಸಾಂತ್ವನ ಹೇಳಕ್ ಬಂದಿದ್ದಾರೆ. ಏನು ಹೇಳ್ತೀರಿ?
ನಾನು ಏನು ಹೇಳಲಿ, ಎಲ್ಲ ಮಾಧ್ಯಮದ ಮೂಲಕ ಇವ್ರು ಕೇಳ್ಕೊಳ್ಳೋದಂದ್ರೆ, ಇವ್ರು ಮಾನವೀಯತೆ ದೃಷ್ಟಿಯಿಂದ ನನಗೆ ಮಾಡಿರೋ ಒಂದು ಹೆಲ್ಪು, ಮಾಡಿರೋ ಒಂದು ಇದಕ್ಕೋಸ್ಕರ ನನ್ನ ಮಾನವೀಯತೆ ದೃಷ್ಟಿಯಿಂದ ನನ್ನ ಒಂದು ನೋವನ್ನ ನೋಡಿ ನನಗೆ ಸಾಂತ್ವನ ಹೇಳಕ್ ಬಂದಿರಿ. ಇಲ್ಲಿ ರಾಜಕೀಯಕ್ಕೋಸ್ಕರ ಬಂದಿಲ್ಲ. ಅವರು ಮಾನವೀಯತೆ ದೃಷ್ಟಿಯಿಂದ ನನಗೆ ಇಲ್ಲೆಲ್ಲ ಅಲ್ಲಿ ಹಾಸ್ಪಿಟಲಿಂದ ಹಿಡಿದು ನನ್ನ ಮನೆಗೆ, ಹಳ್ಳಿ ನನ್ನ ಹುಟ್ಟೂರಿಗೆ ಹೋಗೋವರೆಗೂ ಇವರು ತುಂಬ ಅಂದರೆ ಇವರು ಮಾಡಿರೋ ಒಂದು ಹೆಲ್ಪನ್ನ ನಾನು ಮರೆಯೋಕ್ಕಾಗಲ್ಲ. ಅಷ್ಟು ಹೆಲ್ಪ್ ಮಾಡಿ ನಮ್ಮ ಸುರೇಶ್ ಸರ್ ಅಲ್ಲಿ ನಿಂತು ಮಾಡಿಸಿ ಲಾಸ್ಟ್ವರೆಗೂ ನಿಂತು ಮಾಡಿಸಿ ಹೋದ್ರು. ಹೇಳ್ಬೇಡಿ, ಮಾನವೀಯತೆ ದೃಷ್ಟಿಯಿಂದ ಬಂದ್ಕೊಂಡು ನನಗೆ ಸಾಂತ್ವನ ಹೇಳಿದ್ದಾರೆ. ಅವತ್ತು ಮಾನವೀಯತೆ ದೃಷ್ಟಿಯಿಂದ ನನಗೆ ಹೆಲ್ಪ್ ಮಾಡಿದ್ದಂತ ಇವ್ರು ಪುಣ್ಯಾತ್ಮರು, ಇವರಿಗೆ ನಾನು ಎಷ್ಟು ಚಿರಋಣಿ ಆದ್ರೂ ತಪ್ಪು. ನಾನು ತುಂಬಾ ತುಂಬಾ ಅಶೋಕ್ ಸರ್ ಇರ್ಬೋದು, ಅಲ್ಲಿ ಎಲ್ಲರಿಗೂ ನನ್ನ ಎರಡು ನಿಮಿಷ ಸರ್ ಇರೋದು ಎರಡು ನಿಮಿಷಕ್ಕೆ ಎಷ್ಟು ಜನಕ್ಕೆ ಕಾಲ್ ಮಾಡಿ ಏನೇನು ವ್ಯವಸ್ಥೆ ಮಾಡಿದ್ರು ಅಂತ ಅಲ್ಲಿದ್ದ ಅಷ್ಟು ಹನ್ನೊಂದು ಫ್ಯಾಮಿಲಿಯವ್ರಿಗೂ ಕೇಳಿ ನೋಡಿ, ಅವ್ರು ಎಷ್ಟು ಮಾಡಿದ್ರು ಅಂತ ಹನ್ನೊಂದು ಫ್ಯಾಮಿಲಿ ಕೇಳಿ ನೋಡಿ. ಮಾಧ್ಯಮದವರು ಅವರು ಇಲ್ಲಿ ರಾಜಕೀಯವಾಗಿ ಬಂದಿಲ್ಲ, ರಾಜಕೀಯವಾಗಿ ಬಿಂಬಿಸ್ಬೇಡಿ ನೀವು. ಅವರು ಮಾನವೀಯತೆ ದೃಷ್ಟಿಯಿಂದ ಬಂದ್ಬಿಟ್ಟು ಅಲ್ಲಿ ಹನ್ನೊಂದು ಫ್ಯಾಮಿಲಿ ಕೇಳಿ, ಅಲ್ಲಿದ್ರು ಯಾರ್ಯಾರಿಗೆ ಏನೇನು ಮಾಡಿದ್ರು ಅಂತ ಇವರು ಅಲ್ಲೇ ಇದ್ದು ಹೇಳಿದ್ದಾರೆ. ನನಗೆ ಒಬ್ಬನಿಗೆ ಮಾಡಿಲ್ಲ, ಅವರು ಬಂದು ಕೇಳ್ಕೊಂಡ್ರು.
ಕೋಲಾರ ಕೋಲಾರದವ್ರು ಒಬ್ಬರು ಅವರು.
ಎಲ್ಲರಿಗೂ ಮಾನವೀಯತೆ ದೃಷ್ಟಿಯಿಂದ ಮಾಡಿದ್ರು. ಲಾಸ್ಟ್ ಎಂಡ್ವರ್ಗು ನನ್ನನ್ನು ಎತ್ಕೊಂಡೋಗಿ ಮನೆಗೆ ಬಿಟ್ಟು ನಾವು ಎದ್ದು ತಿರುಗದೇ ಇರೋ ತಿರುಗಾಡದೇ ಇರೋ ಪರಿಸ್ಥಿತಿನಲ್ಲೂ ನಮಗೆ ಹೆಲ್ಪ್ ಮಾಡಿ ಅವ್ರಿಗೊಂದು ಹೇಳಿ ಎಲ್ಲ ರೀತಿನಲ್ಲೂ ಸಹಾಯ ಮಾಡಿಕೊಟ್ಟು ತಂದೆ ತಾಯಿಗಳಿಗೂ ಇವ್ರು ಸ್ಪಂದಿಸಿದ್ದಾರೆ. ಇಲ್ಲಿ ಒಬ್ಬ ನಾನೊಬ್ಬ ಅಥವಾ ರಾಜಕೀಯ ಅಂತೇಳಿ ಬಂದಿಲ್ಲ ಅವರು. ಅಲ್ಲಿ ನಾನೂ ನೋಡಿದ್ದೀನಿ, ನನ್ನ ಕಣ್ಣಲ್ಲೇ ನೋಡಿದ್ದೀನಿ, ನಾನು ಹೇಳಿದ್ದೀನಿ. ಅವ್ರ ತಂದೆ ತಾಯಿಗಳು ಕೆಲವೊಂದು ತಂದೆ ತಾಯಿಗಳು ಸರ್ಗಳು ಮಾಡಿರೋದನ್ನ ಹೇಳಿದ್ದಾರೆ ಅವರು. ನಾನು ಯಾರು ಇನ್ನು ಅದಕ್ಕಿಂತ ನಾನು ಜಾಸ್ತಿ ಏನು ಹೇಳೋಕ್ಕಾಗಲ್ಲ
ಅವತ್ತಿನ ಘಟನೆ ಬಗ್ಗೆ ನೀವೇನು ಹೇಳ್ತೀರಾ ಸರ್? ಯಾವ ರೀತಿ ತಿಳ್ಕೊಂಡ್ರಿ, ಹೆಂಗಾಯ್ತು, ಏನು ಹೇಳ್ತೀರಾ ಒಟ್ಟಾರೆ ಘಟನೆ? ಏನಾದ್ರು ಕ್ರಮ ಕೈಗೊಂಡಿದ್ರೆ ನಿಮ್ಮ ಮಗ ಅವ್ರು ಉಳಿಯೋ ಸಾಧ್ಯತೆ ಇತ್ತಾ?
ಸರ್. ಈಗ ಕ್ರಮ ಕೈಗೊಳ್ಳೋದು ಎಲ್ಲ ಅವ್ರ ಕೈಲೇ ಇತ್ತು ಸರ್, ಎಲ್ಲ ಅವ್ರ ಕೈಲೇ ಇತ್ತು. ಯಾರು ಏನು ಇಲ್ಲಿ ಚಿಕ್ಕ ಮಕ್ಳು ಯಾರು ಇಲ್ಲ, ನೀವು ಎಲ್ಲರಿಗೂ ಗೊತ್ತಿದೆ ಏನಾಗುತ್ತೆ ಅಂತ, ಅವ್ರಿಗೂ ಗೊತ್ತಿದೆ ಅವ್ರು ಏನಾಯ್ತು. ಇವಾಗ ಅವ್ರಿಗೂ ಪಶ್ಚಾತ್ತಾಪನೂ ಆಗ್ತಾ ಇದೆ. ನಾವ್ ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ನಾವ್ ಹೇಳಿದ್ರೆ ಇಲ್ಲಿ ಬೇರೆ ತರ ಆಗತ್ತೆ. ಅವರು ಎಲ್ಲರಿಗೂ ಫ್ಯಾಮಿಲಿ, ಮನೆ, ಮಕ್ಕಳು ಎಲ್ಲರಿಗೂ ಇದ್ದಾರೆ. ನನ್ನ ನನಗೆ ನನಗೆ ಸಪೋಸ್ ನನಗೆ ಇವತ್ತು ಮಾಡೋದು ಮಾಡ್ಕೊಂಡ್ಲಿ ಸರ್. ಅವ್ರವ್ರು ಈಗ ಆರ್ ಸಿ ಬಿ ಫ್ಯಾನ್ ಇದ್ದಾರೆ, ಆ ಫ್ಯಾನ್ಗಳಿಗೆ ನಾವು ತಣ್ಣೀರು ಎರಚಕ್ಕಾಗಲ್ಲ. ಒಂದ್ ದಿವಸ ಬಿಟ್ಟು ಟೈಮ್ ಕೊಟ್ಟು ಮಾಡಿದ್ರೆ ನಮ್ಮಂತ ಹನ್ನೊಂದು ಮಕ್ಳ ಜೀವ ಉಳಿತೈತಲ್ವ? ಅದು ನಮ್ಗೆ ಗೊತ್ತಾಗ್ತೈತೆ, ನಿಮ್ಗೆ ಗೊತ್ತಾಗ್ತೈತೆ, ಅವ್ರಿಗೆ ಗೊತ್ತಾಗ್ಲಿಲ್ವಾ? ಇಷ್ಟು ಕ್ರೌಡ್ ಸೇರುತ್ತೆ ರಾತ್ರಿ ಒಂದ್ ಗಂಟೆ ಎರಡು ಗಂಟೆಯಲ್ಲಿ ಇದೇ ರೋಡ್ ರೋಡಲ್ಲಿ ಜನಗಳು ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿತ್ತಲ್ವಾ? ನೋಡಿದ್ರಲ್ವಾ? ಇಮ್ಮಿಡಿಯೇಟ್ ಮಾಡಿದ್ರೆ ಏನಾಗುತ್ತೆ ಅಂತ ಅವರಿಗೂ ಗೊತ್ತಾಗ್ತಿತ್ತಲ್ವಾ? ಯಾಕೆ ಗೊತ್ತಾಗಿಲ್ಲ, ಯಾಕೆ ಮಾಡ್ಲಿಲ್ಲ?
ಆರ್ ಸಿ ಬಿ ಕಪ್ ತಗೊಂಡು ನಮ್ಮಂಥ ಮಕ್ಕಳು ಪ್ರಾಣ ತಗಂದ್ರಲ್ಲ, ಪ್ರಾಣ ಹೋಯ್ತಲ್ಲ. ಈಗ ಅದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ, ಯಾರು? ಈಗ ನಮ್ಮನ್ನ ಮುಂದೆ ಯಾರು ನೋಡ್ಕೊಂತಾರೆ? ಇವ್ರೇನೋ ಕೊಟ್ಟು ನಮಗೇನೋ ಕೊಟ್ಟು ಇದು ಮಾಡ್ತಾರೆ, ಅದು ನಮ್ಮ ಜೀವನ ಪೂರ್ತಿ ಬರುತ್ತಾ? ನಮ್ಮ ಜೊತೆ ನಮ್ಮನ್ನ ನೋಡ್ಕೊಳ್ಳುತ್ತಾ? ಅದು
ಪರಿಹಾರ ಏನು ನೋಡ
ಏನಾರು ನೋಡ್ಕೊಳುತ್ತಾ ಹೇಳಿ? ಅದನ್ನೇನಾರು ನೋಡ್ಕೊಳುತ್ತಾ ನಮ್ಮನ್ನ? ನಮ್ಮ ಮಗ ಇದ್ರೆ ನೋಡ್ಕೊಂತಿದ್ನಲ್ವ, ನಮ್ಮ ಮಗ ಇದ್ರೆ ಸಾಕ್ತಿದ್ನಲ್ಲ. ಎಲ್ಲರಿಗೂ ಅವ್ರವ್ರ ಮಕ್ಳು ಸಾಕೇ ಸಾಕ್ತಾರೆ. ಒಂದು ಏನೋ ಒಂದು ಆಸೆ ಇಟ್ಕೊಂಡು ಓದಿಸ್ತೀವಿ, ಬೆಳೆಸ್ತೀವಿ, ಏನೋ ಒಂದು ಇಟ್ಕೊಂಡು ಇರ್ತೀವಲ್ಲ.
ಸರ್ಕಾರ ಕೂಡ ಪಶ್ಚಾತ್ತಾಪ ವ್ಯಕ್ತಪಡಿಸಿದೆ, ಆಗಬಾರ್ದಿತ್ತು ಇಂಥದ್ದೊಂದು ಘಟನೆ ಅಂತ.
ಅವರಿಗೂ ಗೊತ್ತಾಯ್ತು, ಇದು ಮೊದಲೇ ಯಾಕೆ ಯೋಚನೆ ಮಾಡಬಾರ್ದಿತ್ತು ಅಂತ ನಾವು ಕೇಳ್ತಿದ್ವಿ. ಈಗ ಇದಕ್ಕೆ ನ್ಯಾಯ ಎಲ್ಲಿದೆ? ನಮ್ಮಂಥ ಮಕ್ಳು ಪ್ರಾಣ ತಂದು ಕೊಡ್ತಾರ?
ಆಯ್ತು.
Dog.